ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತಸಾರದ ಚಿಂತನೆಯನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಮೂರು ಪದ್ಯಗಳ ಚಿಂತನೆಯನ್ನು ಮಾಡಿದ್ದಾಗಿದೆ. ನಾಲ್ಕನೆಯ ಪದ್ಯದಲ್ಲಿ ವಾಯುದೇವರನ್ನ ಅವರು ಮಾಡುವ ಅಪಾರವಾದ ಉಪಕಾರವನ್ನು ಸ್ಮರಣೆ ಮಾಡುತ್ತಾ ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತ ವಾಯುದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನು ವಾಯುದೇವರ ಸ್ತೋತ್ರ? ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗೆ ಅಧಮ ಜನರಿಗಪಾರ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ ಅಂತ. ಗುರು ಪವಮಾನ ಭಾವಿ ಬ್ರಹ್ಮರಲ್ವ ಅವರು, ಜಗದ್ಗುರುಗಳು ಬ್ರಹ್ಮದೇವರು. ಅದರಿಂದ ಇವರು ಕೂಡ ಗುರುಸ್ಥಾನದಲ್ಲಿಟ್ಟು ಹೇಳ್ತಾ ಇದ್ದಾರೆ. ಗುರು ಪವಮಾನ, ಹೇ ಗುರುಸ್ಥಾನದಲ್ಲಿರ್ತಕ್ಕಂತಹ ಹೇ ಜಗದ್ಗುರು ಪವಮಾನ ಮುಖ್ಯ ಪ್ರಾಣ ಎಮ್ಮ ಸಲಹು, ನಮ್ಮನ್ನ ರಕ್ಷಣೆ ಮಾಡು ಅನ್ನುವಂತೆ ಮುಖ್ಯ ಪ್ರಾಣನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪವಮಾನ ಅಂತ ವಾಯುದೇವರನ್ನ ಕರೀತಾರೆ. ಯಾಕೆ ವಾಯುದೇವರನ್ನ ಪವಮಾನ ಅಂತ ಯಾಕೆ ಕರೀತಾರೆ? ಏನು ಕಾರಣ ಅಂದ್ರೆ, ಪಾವಯಿತ್ವಾ ಮಿನೋತಿ ಇತಿ ಪವಮಾನಃ ಅಂತ ಶಾಸ್ತ್ರಕಾರರು ವ್ಯಾಖ್ಯಾನ ಮಾಡ್ತಾರೆ. ಪಾವಯಿತ್ವಾ ನಮ್ಮನ್ನ ಪವಿತ್ರರನ್ನಾಗಿ ಮಾಡಿ, ಮಿನೋತಿ ಜ್ಞಾನವನ್ನು ಕೊಡ್ತಾರೆ. ಆದ್ದರಿಂದ ವಾಯುದೇವರನ್ನ ಪವಮಾನ ಅಂತ ಕರೀತಾರೆ. ಪವಿತ್ರರನ್ನಾಗಿ ಮಾಡುವುದು ಅಂದರೆ ನಮಗೆ ಮುಖ್ಯ ಮೈಲಿಗೆ ಯಾವುದು, ಮುಖ್ಯ ಹೊಲಸು ಇದು ನಮ್ಮಲ್ಲಿ ಇದ್ದದ್ದು ಯಾವುದು ಅಂದರೆ ಅಜ್ಞಾನ. ಆದ್ದರಿಂದ ವಾಯುದೇವರು ಉಪದೇಶ ಮಾಡಿ ನಮ್ಮ ಅಜ್ಞಾನ ಅನ್ನುವ ಕೊಳೆಯನ್ನ ತೆಗೆದು ನಮ್ಮನ್ನು ಪವಿತ್ರರನ್ನಾಗಿ ಮಾಡಿ ಉತ್ತಮವಾದ ಜ್ಞಾನವನ್ನು ಕೊಡ್ತಾರೆ. ಆದ್ದರಿಂದಾಗಿ ಮುಖ್ಯ ಪ್ರಾಣನನ್ನ ಪವಮಾನ ಪವಮಾನ ಅಂತ ಕರೀತಾರೆ ಶಾಸ್ತ್ರಕಾರರು. ಹಾಗೆ ಪವಮಾನ ಸೂಕ್ತ ಅಂತಲೇ, ಪವಮಾನ ಮಂಡಲ ಅಂತಲೇ ವೇದದಲ್ಲಿ ಒಂದು ಪವಮಾನನ ಸ್ತೋತ್ರ ರೂಪವಾಗಿರತಕ್ಕಂತಹ ಭಾಗವನ್ನ ನಾವು ಕಾಣ್ತೇವೆ. ಯಾಕೆ ಪವಮಾನ ಅಂದ್ರೆ ಇದೇ ಅರ್ಥದಲ್ಲಿ ನಮ್ಮನ್ನ ಪವಿ ಅಜ್ಞಾನವನ್ನು ಕಳೆದು ಪವಿತ್ರರನ್ನಾಗಿ ಮಾಡಿ ಪವಿತ್ರವಾದ ಜ್ಞಾನವನ್ನು ನಮಗೆ ಕೊಟ್ಟು ನಮ್ಮನ್ನ ಉದ್ಧಾರ ಮಾಡ್ತಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರನ್ನು ಪವಮಾನ ಅಂತ ಕರೀತಾರೆ. ಇಂತಹ ಗುರುಸ್ಥಾನದಲ್ಲಿ, ಜಗದ್ಗುರು ಸ್ಥಾನದಲ್ಲಿರತಕ್ಕಂತಹ ಹೇ ಮುಖ್ಯ ಪ್ರಾಣ ಪವಮಾನ, ಸಲಹೆಮ್ಮ, ನಮ್ಮನ್ನ ರಕ್ಷಣೆ ಮಾಡು. ಜ್ಞಾನ ಕೊಟ್ಟು ರಕ್ಷಣೆ ಮಾಡು. ಜ್ಞಾನದೇ ಕೊಡೋದೇ ಮುಖ್ಯ ರಕ್ಷಣೆ. ಜ್ಞಾನ ಇಲ್ಲದೆ ಏನು ರಕ್ಷಣೆ ಇದ್ರೂ ಅದು ರಕ್ಷಣೆ ಅಲ್ಲ, ಮುಖ್ಯ ಜ್ಞಾನ. ಇದರಿಂದ ಅಂತಹ ಜ್ಞಾನವನ್ನು ಕೊಡುವ ದೇವತೆ ನೀನು, ನಮಗೆ ಜ್ಞಾನ ಕೊಟ್ಟು ರಕ್ಷಣೆ ಮಾಡು ಅನ್ನುವಂತೆ ಸ್ತೋತ್ರ ಮಾಡ್ತಾರೆ. ಇದರ ಜೊತೆಯಲ್ಲಿ ಮುಖ್ಯ ಪ್ರಾಣದೇವರು ನಮ್ಮನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ, ಇನ್ನು ಅನೇಕ ಬಗೆಯಾಗಿ ಅವರು ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ನಾವೇನು ಉಸಿರಾಡುತ್ತಾ ಇದ್ದೇವೆ, ಈ ಉಸಿರಾಟ ಒಳಗೆ ನಿಂತು ವಾಯುದೇವರು ಮಾಡಿದರೆ ಉಸಿರಾಟ, ಇಲ್ಲ ಅಂದ್ರೆ ಇಲ್ಲ, ನಮಗೆ ಉಸಿರಾಡ್ಲಿಕ್ಕೆ ಬರಲ್ಲ. ನಾವು ಉಸಿರಾಡ್ತೇವೆ ಅಂತ ನಾವು ಅಂದುಕೊಂಡ್ರೆ, ನಾವು ನಿದ್ದೆ ಮಾಡಿದಾಗ ನಮಗೆ ಎಚ್ಚರ ಇರಲ್ಲ, ಉಸಿರಾಟ ಏನ್ ಮಾಡ್ತೇವೆ? ಆದ್ರೆ ಉಸಿರಾಟ ನಡೆದಿರ್ತಾರೆ, ನಾವು ನಿದ್ದೆ ಮಾಡಿದಾಗಲೂ ಉಸಿರಾಟ ನಡೆದಿರ್ತದೆ. ಅಂದ್ರೆ ನಾವು ಮಾಡ್ತಾ ಇಲ್ಲ, ಯಾರೋ ಬೇರೆ ಮಾಡ್ತಾ ಇದ್ದಾರೆ ಒಳಗಿದ್ದು. ಯಾರು ಅಂದ್ರೆ ಶಾಸ್ತ್ರಕಾರರಂತಾರೆ, ಅದೇ ಮುಖ್ಯ ಪ್ರಾಣ, ಅದೇ ವಾಯುದೇವರು, ಅವನೇ ಪವಮಾನ. ನಮ್ಮನ್ನ ಉಸಿರು ಕೊಟ್ಟು ನಮ್ಮನ್ನ ಪವಿತ್ರರನ್ನಾಗಿ ಮಾಡ್ತಾನೆ. ಆದ್ರಿಂದ ಪವಮಾನ. ಮೊದಲು ಜ್ಞಾನ ಕೊಟ್ಟು, ಅಜ್ಞಾನ ಕಳೆದು ಜ್ಞಾನ ಕೊಟ್ಟು ಪವಿತ್ರರನ್ನಾಗಿ ಮಾಡ್ತಾನೆ ಅನ್ನೋದು ಒಂದು ಅರ್ಥ ನೋಡಿದ್ವಿ. ಈಗ ಉಸಿರಾಟವನ್ನು ನಡೆಸಿ ನಮ್ಮನ್ನ ಪವಿತ್ರರನ್ನಾಗಿ, ಉಸಿರಾಟ ನಿಂತು ಹೋದ್ರೆ ಅಪವಿತ್ರ, ಮೇಲ್ಗೆ ಶವ ಅಂತ ಕರೀತಾರಲ್ವಾ. ಹಾಗಾಗಿ ಉಸಿರಾಟವನ್ನ ಕೊಟ್ಟು ಈ ದೇಹವನ್ನ ಪವಿತ್ರಗೊಳಿಸ್ತಾ ಇದ್ದೀರಿ, ಪವಿತ್ರವನ್ನಾಗಿ ಇಡ್ತಾ ಇದ್ದೀರಿ ಅನ್ನುವಂತೆ ಆ ಉಸಿರಾಟದ ವ್ಯಾಪಾರವನ್ನ ಸ್ತೋತ್ರ ಮಾಡ್ತಾರೆ. ಮುಖ್ಯ ಪ್ರಾಣ ನಮ್ಮಲ್ಲಿ ನಿಂತು ಈ ಉಸಿರಾಟ ಏನ್ ಮಾಡಿಸ್ತಾ ಇದ್ದಾನೆ, ಇದು ನಿಯತವಾಗಿ ಮಾಡಿಸ್ತಾ ಇದ್ದಾನೆ. ನಿಯತವಾಗಿ ಏನು ನಿಯತವಾಗಿ ಅಂದ್ರೆ, ಒಂದು ಸೂರ್ಯೋದಯದಿಂದ ಒಂದು ಸೂರ್ಯೋದಯಕ್ಕೆ ಸರಿಯಾಗಿ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸೋಚ್ಛ್ವಾಸಗಳನ್ನ ಮುಖ್ಯ ಪ್ರಾಣ ಒಳಗಿದ್ದು ಮಾಡಿಸ್ತಾ ಇದ್ದಾನೆ. ಅದನ್ನು ಹೇಳ್ತಾರೆ ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ, ಮೂರೆರಡು ಶತ, ಇಷ್ಟು ಶ್ವಾಸಗಳು. ಎಷ್ಟು? ಆರು ಮೂರು, ಆರು ಮೂರು ಅಂದ್ರೆ ಆರು ಆರು ಆರು, ಆರು ಮೂರು ಅಂದ್ರೆ ಹದಿನೆಂಟು, ಆರು ಮೂರು ಎರಡು ಒಂದು ಮೂರು, ಹದಿನೆಂಟು ಮೂರು ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, ಮೂರು ಎರಡು ಮೂರು ಮೂರು ಆರು, ಮೂರೆರಡು ಆರು, ಇಪ್ಪತ್ತು ಮೂರೆರಡು ಶತ ನೂರು ಅಂದ್ರೆ ಆರು ನೂರು, ಇಪ್ಪತ್ತೊಂದು ಸಾವಿರದ ಆರು ನೂರು ಶ್ವಾಸ ಶ್ವಾಸೋಚ್ಛ್ವಾಸವನ್ನ ಮಾಡಿಸ್ತಾ ಇದ್ದಾನೆ ಮುಖ್ಯ ಪ್ರಾಣ ಒಳಗದ್ದು. ನಾವು ಇದನ್ನು ಉಸಿರಾಟ ಅಂತ ಕರೆಯುತ್ತಾ ಇದ್ದೇವೆ. ಆದರೆ ಮುಖ್ಯ ಪ್ರಾಣ ಏನು ಅನುಸಂಧಾನದಿಂದ ಈ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸೋಚ್ಛ್ವಾಸಗಳನ್ನು ಮಾಡಿಸ್ತಾ ಇದ್ದಾನೆ ಅಂದ್ರೆ, ಶ್ವಾಸ ಜಪಗಳ ಅಂತಾರೆ. ಈ ಶ್ವಾಸೋಚ್ಛ್ವಾಸ ಅನ್ನತಕ್ಕಂಥದ್ದೇನಿದೆ, ಇದು ಹಂಸ ಮಂತ್ರ ಜಪ. ಇದು ಜಪ, ಹಂಸ ಮಂತ್ರ ಜಪ ಅಂತ ಅನುಸಂಧಾನ ಇಟ್ಟುಕೊಂಡು ಇಪ್ಪತ್ತೊಂದು ಸಾವಿರದ ಆರುನೂರು ಹಂಸ ಮಂತ್ರಗಳನ್ನ ಮುಖ್ಯ ಪ್ರಾಣ ನಮ್ಮಲ್ಲಿದ್ದು ನಿತ್ಯದಲ್ಲಿ ನಿಯತವಾಗಿ ಸೂರ್ಯೋದಯದಿಂದ ಸೂರ್ಯೋದಯಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸೋಚ್ಛ್ವಾಸಗಳನ್ನ ನಡೆಸುತ್ತಾ ಇದ್ದಾನೆ. ಆದ್ದರಿಂದ ಇದು ಜಪ ಎಂಥದ್ದಿದು, ಶಾಸ್ತ್ರಕಾರರು ಇದನ್ನ ಅಜಪ ಜಪ ಅಂತ ಅದಕ್ಕೋಸ್ಕರವಾಗಿ. ಇದು ನಾವು ಜಪ ಮಾಡೋದಲ್ಲ, ಇದು ಜಪ ಮಾಡುವವರು ಮುಖ್ಯ ಪ್ರಾಣದೇವರು. ಆದ್ದರಿಂದ ಇದು ನಿರಂತರವಾಗಿ ನಡೆಯತಕ್ಕಂಥದ್ದು. ಆದ್ದರಿಂದ ಇದನ್ನ ಅಜಪ ಜಪ ಅಂತ ಕರೆಯುತ್ತಾ ಇದ್ದಾರೆ. ಇಂತಹ ಶ್ವಾಸೋಚ್ಛ್ವಾಸಗಳನ್ನ ಒಂದು ದಿನಕ್ಕೆ ಎಷ್ಟು ಮಾಡ್ತಾರೆ? ಇಪ್ಪತ್ತೊಂದು ಸಾವಿರದ ಆರುನೂರು, ಇಪ್ಪತ್ತು ನಾಲ್ಕು ತಾಸಿಗೆ ಇಪ್ಪತ್ತು ನಾಲ್ಕು ತಾಸಿಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಆಗಬೇಕಾದ್ರೆ ನಿಯತವಾಗಿ ನಾಲ್ಕು ಸೆಕೆಂಡ್ಗೆ ಒಂದರಂತೆ ಆಗಬೇಕು. ನಾಲ್ಕು ಸೆಕೆಂಡಿಗೆ ಒಂದು ಶ್ವಾಸೋಚ್ಛ್ವಾಸ. ಆದರೆ ಒಂದು ನಿಮಿಷಕ್ಕೆ ಹದಿನೈದು, ಒಂದು ನಿಮಿಷಕ್ಕೆ ಹದಿನೈದು ಶ್ವಾಸೋಚ್ಛ್ವಾಸಗಳು. ಆದರೆ ಒಂದು ತಾಸಿಗೆ ಒಂಬೈನೂರು ಅರವತ್ತು ಇಂಟು ಹದಿನೈದು, ಅದು ಒಂಬೈನೂರ ಆಗ್ತದೆ. ಒಂದು ತಾಸಿಗೆ ಒಂಬೈನೂರು, ಒಂಬೈನೂರು ಇಪ್ಪತ್ನಾಲ್ಕು ತಾಸಿಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಆಗ್ತದೆ. ಈ ರೀತಿಯಾಗಿ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸೋಚ್ಛ್ವಾಸಗಳನ್ನ ಈ ಶರೀರದಲ್ಲಿ ಪವಮಾನ ತಾನಿದ್ದು ಈ ಪವಿತ್ರಗೊಳಿಸಿ ಈ ಇದನ್ನ ಶ್ವಾಸಮಂತ್ರ ಜಪ, ಇದು ಹಂಸ ಮಂತ್ರ ಅನ್ನತಕ್ಕಂತಹ ಅನುಸಂಧಾನದಿಂದ ಮಾಡುತ್ತಾ ಇದ್ದಾನೆ. ನಮ್ಮಲ್ಲಿ ಮಾತ್ರವೋ ಅಂದ್ರೆ ಅದಕ್ಕೆ ಹೇಳ್ತಾರೆ, ಈ ಶ್ವಾಸಮಂತ್ರ ಜಪವನ್ನ ಮೂರು ವಿಧ ಜೀವರೊಳಗೆ, ಮೂರು ವಿಧ ಜೀವರು, ಜೀವರೆಷ್ಟು ವಿಧ? ಮೂರು ವಿಧ. ಸಾತ್ವಿಕರು, ರಾಜಸರು, ತಾಮಸರು ಎನ್ನುವುದಾಗಿ ಮೂರು ವಿಧ. ಮೋಕ್ಷಯೋಗ್ಯರು, ತಮೋಯೋಗ್ಯರು, ನಿತ್ಯ ಸಂಸಾರಿಗಳು ಅಂತ ಮೂರು ವಿಧವಾಗಿ ಜೀವರನ್ನ ಶಾಸ್ತ್ರಕಾರರು ನಮಗೆ ತಿಳಿಸಿ ಹೇಳ್ತಾರೆ. ಇಂತಹ ಮೂರೂ ವಿಧ ಜೀವರಲ್ಲಿಯೂ ಕೂಡ ತಮೋಯೋಗ್ಯರಾದ ಶ್ವಾಸೋಚ್ಛ್ವಾಸವೂ ಕೂಡ ಪವಮಾನದ ಅಧೀನ. ಅವರು ಕೂಡ ಸ್ವತಂತ್ರವಾಗಿ ಶ್ವಾಸೋಚ್ಛ್ವಾಸವನ್ನು ಮಾಡಲಾರರು. ಹೀಗೆ ಮೂರು ವಿಧರಾಗಿರತಕ್ಕಂತಹ ಚೇತನರಲ್ಲಿಯೂ ಕೂಡ ನೀನಿದ್ದು ಶ್ವಾಸೋಚ್ಛ್ವಾಸವನ್ನ ನಿಯತವಾಗಿ ಸೂರ್ಯೋದಯದಿಂದ ಸೂರ್ಯೋದಯಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರರಂತೆ ಮಾಡ್ತಾ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದೀರಿ. ಎಷ್ಟು ಸಮಯ ಮಾಡ್ತಾರೆ ಮುಖ್ಯ ಪ್ರಾಣದೇವರು ಈ ಜಪವನ್ನ? ಎಷ್ಟು ಸಮಯ ನಮ್ಮಲ್ಲಿ ನಿಂತು ಮಾಡಿಸ್ತಾರೆ ಅಂದ್ರೆ ಆ ಕಾಲವನ್ನು ಹೇಳ್ತಾರೆ, ಅಬ್ಜಜ ಕಲ್ಪ ಪರ್ಯಂತ.
ಬ್ರಹ್ಮದೇವರ ನೂರು ವರ್ಷ ಆಯುಷ್ಯ ಮುಗಿಯೋ ತನಕನೂ ಕೂಡ ಬ್ರಹ್ಮದೇವರ ಆಯುಷ್ಯದ ಮೊದಲನೇ ಕ್ಷಣದಿಂದ ಹಿಡಿದು ಬ್ರಹ್ಮದೇವರ ನೂರು ಆಯುಷ್ಯದ ಕಡೆಯ ಕ್ಷಣದವರೆಗೂ ಕೂಡ ನಮ್ಮಲ್ಲಿ ನಿಂತು ಈ ಶ್ವಾಸೋಚ್ಛ್ವಾಸವನ್ನ ಮಾಡಿಸ್ತಾ ನಮ್ಮಿಂದ ಸಾಧನೆ ಮಾಡಿಸ್ತಾ ಇದ್ದಾನೆ ಮುಖ್ಯ ಪ್ರಾಣ. ಇಷ್ಟು ದೊಡ್ಡ ರಕ್ಷಣೆ ಅವನಿಂದ ನಮಗೆ, ಇಷ್ಟು ದೊಡ್ಡ ರೀತಿಯಲ್ಲಿ ನಮ್ಮನ್ನ ಶ್ವಾಸೋಚ್ಛ್ವಾಸದಿಂದ ರಕ್ಷಣೆ ಮಾಡ್ತಾ ಮಾಡಬೇಕಾದ ಸಾಧನೆಗಳನ್ನ ನಮ್ಮಿಂದ ಮುಖ್ಯ ಪ್ರಾಣ ಮಾಡಿಸ್ತಾ ಇದ್ದಾನೆ. ಅಬ್ಜಜಕಲ್ಪ ಪರ್ಯಂತ ಅಂತಾರೆ. ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಆದರೆ ಆ ಬ್ರಹ್ಮದೇವರ ನೂರು ವರ್ಷಕ್ಕೆ ಎಷ್ಟಾಗ್ತದದು ಒಂದು ಲೆಕ್ಕ ಹಾಕಿದರೆ ಅವರು ಮಾಡುವ ಅನುಗ್ರಹ ಎಷ್ಟು ದೊಡ್ಡದು ಅನ್ನುವುದು ನಮಗೆ ಗೊತ್ತಾಗ್ತದೆ. ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಆದರೆ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತು, ಇಪ್ಪತ್ತೊಂದು ಸಾವಿರದ ಆರುನೂರು ಇಂಟು ಮುನ್ನೂರ ಅರವತ್ತು ಲೆಕ್ಕ ಹಾಕಿದರೆ ಎಪ್ಪತ್ತೇಳು ಲಕ್ಷ ಎಪ್ಪತ್ತಾರು ಸಾವಿರ ಒಂದು ವರ್ಷಕ್ಕೆ ಒಬ್ಬ ಚೇತನನಲ್ಲಿ, ಒಂದು ವರ್ಷಕ್ಕೆ ಒಬ್ಬ ಚೇತನಲ್ಲಿ ಒಂದು ವರ್ಷಕ್ಕೆ ಎಪ್ಪತ್ತೇಳು ಲಕ್ಷ ಎಪ್ಪತ್ತಾರು ಸಾವಿರ ಜಪಗಳಾಗ್ತದೆ ಒಂದು ವರ್ಷಕ್ಕೆ. ಇಂತಹ ನೂರು ವರ್ಷ ಆಯುಷ್ಯಕ್ಕೆ ಇಂಟು ನೂರು ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಮನುಷ್ಯಮಾನದ ನೂರು ವರ್ಷಕ್ಕೆ ಆಗ್ತದೆ. ಎಪ್ಪತ್ತೇಳು ಕೋಟಿ ಎಪ್ಪತ್ತೇಳು ಲಕ್ಷ ಜಪ ಮನುಷ್ಯನ ನೂರು ವರ್ಷ ಆಯುಷ್ಯಕ್ಕೆ. ಇಂತಹ ಶ್ವಾಸೋಚ್ಛ್ವಾಸವನ್ನ ಅಬ್ಜಜಕಲ್ಪ ಪರ್ಯಂತ ಬ್ರಹ್ಮದೇವರ ನೂರು ವರ್ಷ ಆಯುಷ್ಯದವರೆಗೂ ಮಾಡಿಸ್ತಾರೆ. ಅಂದ್ರೆ ಬ್ರಹ್ಮದೇವರ ನೂರು ವರ್ಷ ಆಯುಷ್ಯ ಅಂದ್ರೆ ನಮ್ಮ ಮನುಷ್ಯಮಾನದಿಂದ ಎಷ್ಟು ವರ್ಷ ಆಗ್ತದೆ ಅಂದ್ರೆ, ಬ್ರಹ್ಮದೇವರ ಒಂದು ಹಗಲು ಅಂದ್ರೆ ನಮ್ಮ ಮನುಷ್ಯಮಾನದಂತೆ ನಾಲ್ಕು ನೂರ ಮೂವತ್ತೆರಡು ಕೋಟಿ ವರ್ಷ ಆಗ್ತದೆ. ಬ್ರಹ್ಮದೇವರ ಹನ್ನೆರಡು ತಾಸಿನ ಒಂದು ಹಗಲು ಅಂದ್ರೆ ನಾಲ್ಕು ನೂರ ಮೂವತ್ತೆರಡು ಕೋಟಿ ವರ್ಷ. ಅಂದ್ರೆ ನಾಲ್ಕು ನೂರ ಮೂವತ್ತೆರಡು ಕೋಟಿ ಇಂಟು ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಇಲ್ಲಿಗೆ ಬರ್ತೀವಿ. ಅಷ್ಟೇ ರಾತ್ರಿ ಮತ್ತೆ ಬ್ರಹ್ಮದೇವರು ಅಂದ್ರೆ ಎಂಟುನೂರ ಅರವತ್ನಾಲ್ಕು ಕೋಟಿ ಇಂಟು ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ. ಇದು ಬ್ರಹ್ಮದೇವರ ಇಪ್ಪತ್ನಾಲ್ಕು ತಾಸಿನ ಒಂದು ದಿನದಲ್ಲಿ. ಇಂಥದ್ದು ಒಂದು ವರ್ಷ, ಇಂಥದ್ದು ನೂರು ವರ್ಷ. ಅಪಾರ, ನಮ್ಮ ಲೆಕ್ಕಕ್ಕೆ ಸಿಗಲ್ಲ ಇಷ್ಟು ಸಂಖ್ಯೆ ಅಂತ. ಇಷ್ಟು ಅಪಾರವಾದ ರೀತಿಯಲ್ಲಿ ನಮಗೆ ನಮಗೆ ಎಚ್ಚರ ಇಲ್ಲದಿದ್ದರೂ ಕೂಡ ತಾವು ಎಚ್ಚರದಿಂದ ಇದ್ದು ನಮ್ಮಲ್ಲಿ ಒಳಗಿದ್ದು ಈ ಶ್ವಾಸೋಚ್ಛ್ವಾಸ ರೂಪವಾದ ಹಂಸ ಮಂತ್ರವನ್ನು ಜಪ ಮಾಡ್ತಾ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾ ಇದ್ದಾರೆ ಮುಖ್ಯ ಪ್ರಾಣದೇವರು. ಆದ್ದರಿಂದ ಈ ರೀತಿ ರಕ್ಷಣೆ ಮಾಡುವ ಹೇ ಗುರು ಪವಮಾನ, ನಮಗೆ ರಕ್ಷಣೆಯನ್ನು ಕೊಡು ಅನ್ನುವಂತೆ ಪ್ರಾರ್ಥನೆ ಮಾಡ್ತಾರೆ. ಇನ್ನೂ ವಿಶೇಷವಾದ ಚಿಂತನೆಯನ್ನ ಈ ಪದ್ಯದಲ್ಲಿ ಮಾಡುವುದಿದೆ. ನಾಳಿನ ಸಂದರ್ಭದಲ್ಲಿ ಮತ್ತೆ ಈ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.